ಕರುನಾಡು ಸೇವಕರ ಪಕ್ಷದ ವತಿಯಿಂದ ಸಮಸ್ತ ಕನ್ನಡ ಜನತೆಗೆ ನಮಸ್ಕಾರಗಳು ಸ್ನೇಹಿತರೆ. ಇದೇ ಎಂಟನೇ ತಾರೀಕು ನಾವೊಂದು ಈ ರೇಷನ್ ಕಾರ್ಡಲ್ಲಿ ನೀಡುವಂಥ ಅಕ್ಕಿಯ ಕಳಪೆ ಗುಣಮಟ್ಟದ ಬಗ್ಗೆ ಹೋರಾಟವನ್ನು ನಾವು ನಡೆಸಿದ್ವಿ.
ಬರ್ತಾರಪ್ಪ ಬರ್ತಾರೆ, ಬರ್ತಾರಪ್ಪ ಬರ್ತಾರೆ, ಅನ್ನರಾಮಯ್ಯ ಬರ್ತಾರೆ, ಅನ್ನರಾಮಯ್ಯ ಬರ್ತಾರೆ.
ಈ ಹೋರಾಟ ನಡೆಸೋಕ್ಕೆ ಮೂಲ ಕಾರಣ ಇಷ್ಟೇ. ಸರ್ಕಾರ ಒಂದು ತಿಂಗಳಿಗೆ ಈ ಅನ್ನಭಾಗ್ಯ ಅನ್ನೋ ಒಂದು ಯೋಜನೆಗೆ ಸುಮಾರು ಸಾವಿರದ ಆರುನೂರು ಕೋಟಿ ಖರ್ಚು ಮಾಡುತ್ತೆ. ಸಾವಿರದ ಆರುನೂರು ಕೋಟಿ ಹೇಗೆ ಖರ್ಚು ಮಾಡುತ್ತೆ ಅಂದರೆ, ಒಂದು ಕೆ ಜಿ ಅಕ್ಕಿಯನ್ನು ಮೂವತ್ತ್ನಾಲ್ಕು ರೂಪಾಯಿಗೆ ಅದು ತಗೊಂಬರುತ್ತೆ. ಅದು ನ್ಯಾಯಬೆಲೆ ಅಂಗಡಿ ಬರೋಷ್ಟರಲ್ಲಿ ಅದರ ಬೆಲೆ ಒಂದು ಮೂವತ್ತೆಂಟು ರೂಪಾಯಿ ಆಗುತ್ತೆ. ಒಬ್ಬೊಬ್ಬರಿಗೆ ಹತ್ತತ್ತು ಕೆ ಜಿ ಅಕ್ಕಿ ಅಂತ ಘೋಷಣೆ ಮಾಡಿದರು. ಆದರೆ ಆ ಕೊಡುವಂಥ ಅಕ್ಕಿ ಎಷ್ಟು ಗುಣಮಟ್ಟವಾಗಿದೆ ಅನ್ನೋದ್ರ ಬಗ್ಗೆ ನಾವು ಅನೇಕ ದಿನಗಳಿಂದ ಪರಿಶೀಲನೆಯನ್ನು ಮಾಡ್ತಾ ಬಂದ್ವಿ. ಸೊ ಪರಿಶೀಲನೆಗಳನ್ನು ಮಾಡಿದಾಗ ನಮ್ಮ ಗಮನಕ್ಕೆ ಬಂದಂಥ ವಿಚಾರ ಏನಂದರೆ, ಸುಮಾರು ನೂರರಲ್ಲಿ ಎಪ್ಪತ್ತು ಪರ್ಸೆಂಟು ಜನರು ಆ ರೇಷನ್ ಕಾರ್ಡಲ್ಲಿ ಏನು ಅಕ್ಕಿ ಸಿಗ್ತದೆ ಆ ಅಕ್ಕಿಯನ್ನು ತಗೊಂಡು ಕೇವಲ ಕೆ ಜಿಗೆ ಹತ್ತು ರೂಪಾಯಿ ರೀತಿಯಲ್ಲಿ ಮಾರ್ತಿದ್ದಾರೆ. ಇದು ನಮಗೆ ತುಂಬ ದುಃಖ ಅನ್ನಿಸ್ತು. ಆ ಕಳಪೆ ಗುಣಮಟ್ಟ ಅಕ್ಕಿ ಇರೋದ್ರಿಂದನೇ ಆ ಅಕ್ಕಿಯನ್ನು ಯಾರು ಊಟ ಮಾಡದೆ ಕೇವಲ ಹತ್ತು ರೂಪಾಯಿಗೆ ಕೆ ಜಿಗೆ ಮಾರ್ತಿದ್ದಾರೆ. ಇದು ನೂರರಲ್ಲಿ ಎಪ್ಪತ್ತು ಪರ್ಸೆಂಟು ಜನರು. ಇನ್ನು ಮೂವತ್ತು ಪರ್ಸೆಂಟ್ ಜನರು ಅದೇ ಅನ್ನವನ್ನು ಊಟ ಮಾಡೋರು ಕೂಡ ನಾವು ಗಮನಿಸಿದ್ದೀವಿ. ಕೆಲವೊಬ್ಬರು ಬೇರೆ ವಿಧಿ ಇಲ್ಲದೆ ಅದನ್ನು ಊಟ ಮಾಡ್ತಿದ್ದಾರೆ. ಸೊ ಇದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಏನು ಪ್ಲಾನ್ ಮಾಡಿದ್ವಿ ಅಂದರೆ, ಒಂದು ಮೂರು ಜಿಲ್ಲೆಗಳಿಂದ ಅಕ್ಕಿಯನ್ನು ತಗೊಂಬಂದು ಇದೇ ಎಂಟನೇ ತಾರೀಕು ಈ ಹೋರಾಟದ ಉದ್ದೇಶ ಏನಂತಂದರೆ, ಆ ಅಕ್ಕಿಯಲ್ಲಿ ಅಡಿಗೆ ಮಾಡಿ ಆ ಅನ್ನವನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಊಟಕ್ಕೆ ಕರೆಯೋದ್ರ ಮೂಲಕ ಅವರು ಆ ಅನ್ನವನ್ನು ಊಟ ಮಾಡೋದ್ರ ಮೂಲಕ ಆ ಅಕ್ಕಿಯ ಗುಣಮಟ್ಟವನ್ನು ಪರಿಶೀಲಿಸಬೇಕು ಅನ್ನೋ ಒಂದು ನಮ್ಮದು ಹೋರಾಟದ ನಿಲುವಾಗಿತ್ತು.
ಗ್ಯಾಸ್ ಸ್ಟವ್ ಇದೆ, ಪಾತ್ರೆ ಇದೆ, ಅಕ್ಕಿ ತಂದಿದ್ದೀವಿ. ಈ ಅಕ್ಕಿಯಲ್ಲಿ ಅಡಿಗೆ ಮಾಡುವಂತ ಕಾರ್ಯಕ್ರಮನ ಈಗ ಪ್ರಾರಂಭ ಮಾಡ್ತೇವೆ. ಅಡಿಗೆ ಮಾಡಿದ ನಂತರ ಮನವಿ ಕೊಟ್ಟಿದ್ದೇವೆ ಮುಖ್ಯಮಂತ್ರಿಗಳಿಗೂ ಆಹಾರ ಇಲಾಖೆಯ ಸಚಿವರಿಗೂ ಕೂಡ ಬಂದು ನೀವು ಊಟವನ್ನು ಮಾಡಿ ಈ ಅಕ್ಕಿಯ ಗುಣಮಟ್ಟವನ್ನ ಪರಿಶೀಲಿಸಬೇಕು ಅಂತ ಅವರಲ್ಲಿ ಮನವಿ ಕೊಟ್ಟಿದ್ದೇವೆ. ಅವರು ಖಂಡಿತ ಇಲ್ಲಿ ಬಂದು ಈ ಅಕ್ಕಿಯ ಗುಣಮಟ್ಟವನ್ನ ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಬಡವರಿಗೆ ಕೊಡುವಂತ ಅಕ್ಕಿ ಉತ್ತಮವಾದಂಥ ಅಕ್ಕಿಯನ್ನು ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಇನ್ನು ಕೆಲವೇ ಕ್ಷಣದಲ್ಲಿ ನಾವು ಅಡಿಗೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೇವೆ.
ಹೋರಾಟ ಪ್ರಾರಂಭವಾದ ನಂತರ ಸರ್ಕಾರದ ವತಿಯಿಂದ ಒಬ್ಬರನಲ್ಲಿ ಕಳಿಸ್ಕೊಟ್ಟಿದ್ರು. ನಮ್ಮ ಹೋರಾಟಗಳೆಲ್ಲ ಮುಗಿದ ನಂತರ ನಮ್ಮನ್ನು ಆ ಪೊಲೀಸ್ ವಾಹನದಲ್ಲೇ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಆಪ್ತ ಸಹಾಯಕ ಅಧಿಕಾರಿಗಳನ್ನು ಭೇಟಿ ಮಾಡಿ ಅವರ ಹತ್ರ ನಮ್ಮ ಬೇಡಿಕೆ ಏನೊಂದು ಏನೆಂದು ಕೇಳಿ ನಮ್ಮ ಬೇಡಿಕೆಯೊಂದು ಪತ್ರವನ್ನು ನಾವು ಸಿದ್ಧಪಡಿಸ್ಕೊಂಡಿದ್ವಿ. ಅದರ ಆ ಬೇಡಿಕೆ ಪತ್ರದಲ್ಲಿ ಏನಿತ್ತಂದರೆ, ಮುಖ್ಯವಾಗಿ ನೀವು ಉತ್ತಮ ಗುಣಮಟ್ಟದ ಅಕ್ಕಿಯನ್ನು ಕೊಡಿ, ಉತ್ತಮ ಗುಣಮಟ್ಟದ ಅಕ್ಕಿಯನ್ನು ಕೊಟ್ಟಾಗ ಆ ಅಕ್ಕಿಯನ್ನು ಯಾರು ಕೂಡ ಹತ್ತು ರೂಪಾಯಿಗೆ ಮಾರಲ್ಲ, ಆ ಅಕ್ಕಿಯನ್ನು ಅವರು ಉಪಯೋಗಿಸ್ತಾರೆ ಅಂತ ಮೊದಲನೇ ಒಂದು ಪಾಯಿಂಟ್ ಇತ್ತು. ಎರಡನೇ ಪಾಯಿಂಟ್ ಏನಂತಂದರೆ, ಸೊ ಜಿಲ್ಲಾವಾರು ಆಹಾರವನ್ನು ವಿಂಗಡಣೆ ಮಾಡಿ. ಕೆಲವೊಂದು ಜಿಲ್ಲೆಯಲ್ಲಿ ರಾಗಿ ಸೇವಿಸೋರಿದ್ದಾರೆ, ಕೆಲವೊಂದು ಜಿಲ್ಲೆಯಲ್ಲಿ ಜೋಳ ಸೇವಿಸೋರಿದ್ದಾರೆ, ಕೆಲವೊಂದು ಜಿಲ್ಲೆಯಲ್ಲಿ ಬೆಲ್ತಕ್ಕಿ ಸೇವಿಸೋರಿದ್ದಾರೆ, ಕೆಲವೊಂದು ಜಿಲ್ಲೆಯಲ್ಲಿ ಕುಚಲಕ್ಕಿ ಸೇವಿಸೋರಿದ್ದಾರೆ. ಈ ರೀತಿ ಜಿಲ್ಲಾವಾರು ಜಿಲ್ಲಾ ಆಯಾಯ ಜಿಲ್ಲೆಗೆ ಯಾವ ಯಾವ ಪದಾರ್ಥಗಳು ಬೇಕು ಅನ್ನೋದನ್ನು ವಿಂಗಡಣೆ ಮಾಡಿ ಅದಕ್ಕೆ ತಕ್ಕಂಥ ಆಹಾರಗಳನ್ನು ನಾವು ಬಡವರಿಗೆ ನೀಡಿದಾಗ ಖಂಡಿತ ಆ ದುಡ್ಡು ಹಾಳಾಗಲ್ಲ, ಅದು ಸರಿಯಾದ ರೀತಿಯಲ್ಲಿ ಬಳಕೆ ಆಗುತ್ತೆ ಮತ್ತು ಅದರ ಫಲಾನುಭವಿಗಳು ಅದನ್ನು ಸರಿಯಾಗಿ ಅದನ್ನು ಬಳಸ್ಕೊಳ್ತಾರೆ ಅನ್ನೋ ಒಂದು ಉದ್ದೇಶವನ್ನು ಆ ಮನವಿ ಪತ್ರದಲ್ಲಿ ನಾವು ಸಿದ್ಧ ಮಾಡಿ ಕೊಟ್ಟಿದ್ವಿ. ಜಿಲ್ಲಾವಾರು ಅವರವರು ಯಾವ್ಯಾವ ಆಹಾರವನ್ನು ಸೇವಿಸ್ತಾರೋ ಅದೇ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು ಕೊಟ್ಟಾಗ, ಈಗ ಸರ್ಕಾರ ಹತ್ತು ಕೆ ಜಿ ಕೊಡ್ತಿದೆ, ಹತ್ತು ಕೆ ಜಿಲಿ ಒಂದು ಎರಡು ಕೆ ಜಿ ಕಮ್ಮಿ ಕೊಟ್ಟರು ಕೂಡ ಪರವಾಗಿಲ್ಲ, ಗುಣಮಟ್ಟವಾಗಿರುವಂಥದ್ದು ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿತ್ತು. ಆ ಮನವಿ ಪತ್ರವನ್ನು ಸ್ವೀಕರಿಸಿದರು. ಈ ಹೋರಾಟಕ್ಕೆ ಸರ್ಕಾರ ಕೂಡ ಯಾವ ರೀತಿ ಅಡಚಣೆಯನ್ನು ಮಾಡದೆ ಅವರ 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 ಕಡೆಯಿಂದ ಏನೇನು ಸರ್ಕಾರದ ರೀತಿಯಲ್ಲಿ ಮಾಡಬೇಕು ಅದನ್ನು ಖಂಡಿತ ಅವರು ಸಂಪೂರ್ಣವಾದ ಒಂದು ಸಹಕಾರವನ್ನು ಕೂಡ ನೀಡಿದರು. ಅದೇ ರೀತಿ ಪೊಲೀಸ್ ಇಲಾಖೆ ಕೂಡ ನಮ್ಮನ್ನು ಯಾವುದೇ ರೀತಿಯಾದಂಥ ತೊಂದರೆ ಕೊಡದೆ ಉತ್ತಮ ರೀತಿಯಲ್ಲಿ ಹೋರಾಟ ಮಾಡಲು ಅವಕಾಶ ಮಾಡಿಕೊಟ್ಟು ಎಲ್ಲ ರೀತಿಯಂಥ ಸಹಕಾರವನ್ನು ಕೂಡ ಪೊಲೀಸ್ ಇಲಾಖೆ ಕೂಡ ಮಾಡ್ತು. ಸರ್ಕಾರಕ್ಕೂ ಪೊಲೀಸ್ ಇಲಾಖೆಗೂ ಕರುನಾಡ ಸೇವಕರ ಪಕ್ಷದಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಈ ಹೋರಾಟ ನಮ್ಮ ಸ್ವಾರ್ಥಕ್ಕಾಗಿ ಇರಲಿಲ್ಲ. ಈ ಹೋರಾಟ ಬಡ ಜನರಿಗೆ ಉತ್ತಮವಾದಂತಹ ಆರೋಗ್ಯಕರವಾದಂತಹ ಆಹಾರವನ್ನು ಸರ್ಕಾರ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಹೋರಾಟವನ್ನು ನಾವು ಕೈಗೆತ್ಕೊಂಡ್ವಿ. ಎಷ್ಟು ಜನ ಇದಕ್ಕೆ ಬೆಂಬಲಿಸಿದ್ರು, ಮೀಡಿಯಾದವರು ಎಷ್ಟು ಜನ ಬೆಂಬಲಿಸಿದ್ರು, ಪತ್ರಕರ್ತರು ಎಷ್ಟು ಜನ ಬೆಂಬಲಿಸಿದ್ರು, ಟಿ ವಿ ಚಾನಲ್ ಅವರು ಎಷ್ಟು ಜನ ಬೆಂಬಲಿಸಿದ್ರು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡಲ್ಲ. ಯಾಕಂದರೆ ಇದೊಂದು ಸ್ವಾರ್ಥಕ್ಕಾಗಿ ಮಾಡುವಂಥ ಹೋರಾಟ ಅಲ್ಲ, ಇದು ಸಮಸ್ತ ಕರ್ನಾಟಕ ಜನತೆಗೆ ಒಳ್ಳೆಯದಾಗಬೇಕು ಅನ್ನೋ ಯೋಚನೆಯಿಂದ ಮಾಡಿದಂಥ ಹೋರಾಟಕ್ಕೆ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ಈಗ ಪ್ರತಿಯೊಂದು ಕೂಡ ಕಮರ್ಷಿಯಲ್ ಆಗಿದ್ರಿಂದ ಸೊ ನಾವು ಯಾರನ್ನು ಕೂಡ ಬ್ಲೇಮ್ ಮಾಡೋಕ್ಕಾಗಲ್ಲ. ಅವ್ರು ಸಪೋರ್ಟ್ ಮಾಡಿಲ್ಲ, ಇವ್ರು ಸಪೋರ್ಟ್ ಮಾಡಿಲ್ಲ ಅಂತ ಬ್ಲೇಮ್ ಮಾಡೋಕ್ಕಾಗಲ್ಲ. ಹಾಗಂತ ಯಾರೂ ಸಪೋರ್ಟ್ ಮಾಡಿಲ್ಲ ಅಂತ ನಮ್ಮ ಹೋರಾಟ ಅಂತೂ ಖಂಡಿತ ನಿಲ್ಲಲ್ಲ. ನಮ್ಮ ಉದ್ದೇಶ ಏನಿತ್ತು, ನಮ್ಮಲ್ಲಿ ಇರುವಂತಹ ಯೋಚನೆಯನ್ನು ಆ ಬಡವರಿಗೆ ಉತ್ತಮವಾದಂಥ ಅಕ್ಕಿ ಕೊಡಿ, ಜಿಲ್ಲಾವಾರು ಉತ್ತಮವಾದಂಥ ಆಹಾರವನ್ನು ನೀಡಿ ಅನ್ನೋದನ್ನು ಸರ್ಕಾರಕ್ಕೆ ತಲುಪಿಸಬೇಕಾದಂತಹ ನಮ್ಮ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಆ ಆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದನ್ನು ಅದರಲ್ಲಿರುವಂತಹ ಲೋಪದೋಷಗಳನ್ನು ಸರಿಪಡಿಸ್ಕೊಂಡು ಪ್ರತಿಯೊಂದು ಬಡವರು ಕೂಡ ಉತ್ತಮ ರೀತಿಯಾದಂತಹ ಅಕ್ಕಿಯನ್ನು ನೀಡಲಿ, ಜಿಲ್ಲಾವಾರು ಆಹಾರವನ್ನು ನೀಡಲಿ ಅನ್ನೋದೇ ನಮ್ಮ ಉದ್ದೇಶ. ಇದು ನಮ್ಮ ಪಕ್ಷದ ವತಿಯಿಂದ ಪ್ರಥಮ ಹೋರಾಟ. ಇನ್ನು ನಿರಂತರವಾಗಿ ನಮ್ಮ ಪಕ್ಷದ ವತಿಯಿಂದ ರಾಜ್ಯದ ಜನರಿಗೆ ಅನುಕೂಲವಾಗುವಂತಹ, ರಾಜ್ಯದ ಪ್ರಗತಿಗೆ ಅನುಕೂಲವಾಗುವಂತಹ ಹಲವಾರು ಹೋರಾಟಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಡೆಸ್ತೇವೆ. ಸಾಧ್ಯವಾದರೆ ತಿಂಗಳಿಗೆ ಒಂದು ಇಲ್ಲ ಎರಡು ತಿಂಗಳಿಗೆ ಒಂದು ಅನ್ನೋ ರೀತಿಯಲ್ಲಿ ಉತ್ತಮವಾದಂತಹ ವಿಚಾರವನ್ನು ತಗೊಂಡು ಆ ವಿಚಾರವನ್ನು ಸರ್ಕಾರದ ಗಮನಕ್ಕೆ ತರುವ ನಿಟ್ಟಿನಲ್ಲಿ ನಮ್ಮ ಕೆಲಸ ನಿರಂತರವಾಗಿರುತ್ತೆ. ಯಾರು ನಮಗೆ ಮೀಡಿಯಾದವ್ರು ಸಪೋರ್ಟ್ ಮಾಡ್ತಾರೋ ಇಲ್ಲೋ, ಪತ್ರಿಕಾ ಪತ್ರಿಕಾ ಮಾಧ್ಯಮದವ್ರು ಸಪೋರ್ಟ್ ಮಾಡ್ತಾರೋ ಇಲ್ಲೋ, ಕರ್ನಾಟಕದ ಜನತೆ ನಮ್ಮ ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟ ಸರಿ ಅಂತ ಅವ್ರಿಗೆ ಅನ್ನಿಸ್ದಾಗ ಆ ಸರಿ ಅಂತ ಅನ್ನಿಸಿದಂಥ ವಿಷಯಗಳಿಗೆ ನಿಮ್ಮ ಬೆಂಬಲಗಳನ್ನು ನೀವು ನೀಡಬೇಕು ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಿದ್ದೇನೆ. ನಮಸ್ಕಾರ ಸ್ನೇಹಿತರೆ.